ನಿನ್ನೆ ರಾತ್ರಿ ಸುರಿದ ಗಾಳಿ ಮಳೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿದ್ದು, ಗಾಳಿ ಮಳೆಗೆ ಹೊಲದಲ್ಲಿದ್ದ ವಿದ್ಯುತ್ ವೈರ್ ಕಟ್ ಆಗಿದೆ. ನಾಗರಮುನ್ನೋಳಿ ಗ್ರಾಮದ ಸಿದ್ದಪ್ಪ ಜುಲುಪಿ ಎಂಬುವರ ಹೊಲದಲ್ಲಿ ವಿದ್ಯುತ್ ತಂತಿ ಕಟ್ಟಾಗಿದೆ.
ನಮ್ಗೆ ಹೇಳೋದು ಕೇಳೋದು ಹೋಗಿದ್ದಾರ್ರಿ. ಈಗ ಎಂದಿಂದ ಇಪ್ಪತ್ತು ಸಲ ಹರಿದು ಬಿದ್ರಿ, ಹರಿದು ಬಿಡದಾವ್ರಿ.
ಹ್ಞೂ.
ಯಾವ ದಾದ ಮಾಡವಲ್ರಿ.
ಹ್ಞೂ.
ಈಗ ಬಡ್ಡೆ ರಾತ್ರಿ ಗೊಂಜಾ ಕಡೆ ಹೋಗಿದ್ದವ್ರಿ.
ಹ್ಞೂ.
ಮತ್ತು ಸುಮ್ಮ ರಾತ್ರಿ ಮಳೆ ಹರಿ ಮಳೆ ಸಂಬಂಧ ಬರ್ದಿಲ್ಲ ರೀ.
ಹ್ಞೂ.
ವೈರ್ ಹರಿದು ಬಿದ್ದೈತ್ರಿ. ಜೀವಕ್ಕೆ ಏನು ಕೇನ್ರ ಆದ್ರೆ ಹೆಂಗೆ?
ಇದು.
ಯಾವ ಮೇ ತಗೋಲ್ರಿ.
ಹ್ಞೂ.
ಬರ್ತಾರೆ ರೀ, ಪೀಸ್ ಹಾಕೋತಾರೆ ರೀ, ಹೋಗ್ತಾರೆ ರೀ.
ಹ್ಞೂ.
ಬಡ್ಡ್ಯಾಗ ಮ್ಯಾಗ ಮೇಲೈನ ಬಡ್ಡ್ಯಾಗ ಎಲ್ ಟಿ ವೈರ್ ವೈ ಲೈನ್ ಹೋಗೈತ್ರಿ.
ಹ್ಞೂ.
ಅದಂತ ಅದನ್ನ ತೆಗಿತ ಅದನ್ನ ತೆಗಿ ಅದನ್ನ ತೆಗಿಬಾರ್ರಿ.
ಹ್ಞೂ.
ನಾಳೆ ಬೆಳಿಗ್ಗೆ ಹತ್ತು ಹಾಕ್ರಿ, ಅದು ಬಡ್ಡಿಗೆ ಬೈಟ್ ಬೆಳೆಗಳು ಬಿಡೈತಿ.
ವೈರ್ ಕಟ್ಟಾಗಿ ಬಿದ್ದಿದ್ರೂ ಹೆಸ್ಕಾಂ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದಿಲ್ಲ. ಕಟ್ಟಾಗಿ ಬಿದ್ದ ತಂತಿಯಲ್ಲೇ ವಿದ್ಯುತ್ ಪ್ರಸರಿಸ್ತಾ ಇದೆ. ಈ ಕುರಿತಂತೆ ಹೆಸ್ಕಾಂ ಸಿಬ್ಬಂದಿಗಳಿಗೆ ಫೋನ್ ಮಾಡಿ ಹೇಳಿದ್ರು ನೋ ಯೂಸ್. ವಿದ್ಯುತ್ ಕಟ್ ಆಗಿರೋ ಜಮೀನಿನಲ್ಲಿ ಹಾಗೆ ಕೂಲಿ ಕಾರ್ಮಿಕರು ಕೆಲಸವನ್ನ ಮಾಡುತ್ತಿದ್ದಾರೆ. Uday Hosmani, K M M Kannada news, Chikkodi.